ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ BA ವಿದ್ಯಾರ್ಥಿಗಳಿಗಾಗಿ ದೇವನೂರು ಮಹದೇವರವರು ಬರೆದಿರ್ತಕ್ಕಂತಹ Dhabaru bandudu ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕಥಾಭಾಗ ಎರಡರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಕೆಲವೊಂದು ಪ್ರಶ್ನೆಗಳನ್ನ ಹೇಳಿದ್ದೆ. ನೋಡಿ, ಪ್ರಸ್ತುತ ಕಥಾಭಾಗವನ್ನ ದ್ಯಾವನೂರು ಅನ್ನುವಂತಹ ಕಥಾ ಸಂಕಲನದಿಂದ ಆರಿಸಲಾಗಿದೆ ಅಂತ ನಾವು ತಿಳ್ಕೊಂಡು ಆನಂತರ ಪ್ರಶ್ನೆಗೆ ಉತ್ತರಗಳನ್ನ ಬರಿಬೇಕಾಗುತ್ತೆ ಅಂತಕ್ಕಂಥದ್ದು. ಹೇಗೆ ಇಲ್ಲಿ ಎರಡನೇ ಭಾಗದಲ್ಲಿ ಕೆಲವೊಂದು ಪ್ರಶ್ನೆಯನ್ನ ಇಟ್ಕೊಂಡು ಅದರ ವಿಚಾರಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಪ್ರಶ್ನೆ ಈ ರೀತಿ ಇದೆ. ರಸ್ತೆ ಅಗಲೀಕರಣ ಮತ್ತು ಡಾಂಬರೀಕರಣದ ಹೆಸರಿನಲ್ಲಿ ಪರಿಸರ ನಾಶ ಕಥೆಯಲ್ಲಿ ಹೇಗೆ ಮೂಡಿದೆ ಅಥವಾ ಹೇಗೆ ಮೂಡಿ ಬಂದಿದೆ ವಿವರಿಸಿ ಅಂತ ಪ್ರಶ್ನೆಗಳನ್ನ ಕೇಳ್ಬೋದು. ಅಥವಾ ಆಧುನಿಕತೆ ಮತ್ತು ಇಲ್ಲಿ ಯಾಂತ್ರಿಕತೆ ಅಂತಕ್ಕಂಥದ್ದು ಅಥವಾ ಯಂತ್ರ ನಾಗರಿಕತೆ ಅನ್ನೋದು ಕಥೆಯಲ್ಲಿ ಹೇಗೆ ಮೂಡಿ ಬಂದಿದೆ ಅಂತಕ್ಕಂಥದ್ದನ್ನ ಕೇಳ್ಬೋದು. ನೋಡಿ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ನೋಡಿ, ನಾವು ಗಮನಿಸೋದಾದ್ರೆ ಹೇಗೆ ಈ ಒಂದು ಹಳ್ಳಿ ಆಧುನಿಕತೆಯನ್ನ ಪಡ್ಕೊಳ್ತಾ ಇದೆ ಅಥವಾ ಈ ಯಂತ್ರ ನಾಗರಿಕತೆಯನ್ನ ಹೇಗೆ ಪಡ್ಕೊಳ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ನೋಡಿ, ಅದೆಲ್ಲ ಹಾಗೆ ಇಲ್ಲಿ ಹಿಗ್ಗಿ ಬಹಳ ಈ ದಿನಗಳು ತಿಳಿದಂತೆ ಕಳೆದಿವೆ. ಈಗ ಊರು ಮುಂದಲು ಆ ಹಳ್ಳಿಯ ಚಿತ್ರಣವೇ ಬದಲಾಗಿದೆ. ಊರು ಮುಂದಲು ಒಂದು ರಣರಂಗವೇ. ಹಿಂದೆ ನೋಡಿದಷ್ಟು ಎತ್ತರಕ್ಕೆ ಹಬ್ಬಿದ್ದಂತಹ ಅರಳಿಯ ಮರಗಳು ಈಗ ನೆಲ ಕಂಡಿವೆ. ಆ ಅರಳಿಯ ಮರಗಳು, ಊರ ಮುಂದೆ ಇದ್ದಂತಹ ಅರಳಿಯ ಮರಗಳು ಈಗ ನೆಲ ಕಂಡಿರ್ತಕ್ಕಂಥದ್ದು. ಯಾಕೆಂದ್ರೆ ಊರಿನ ಭೌಗೋಳಿಕ ಚಿತ್ರಣವೇ ಬದಲಾವಣೆಗೊಂಡಿದೆ ಈ ಒಂದು ಕಥೆಯ ಭಾಗದಲ್ಲಿ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಹಿಂದೆ ಸೆಟೆದು ನಿಂತ ಅರಳಿಯ ಮರಗಳ ಇಲ್ಲಿ ಮರೆಯಲ್ಲಿ ಊರು ಕಂಡವರಿಗೆ ಈಗ ಊರು ಬಿಕೋ ಅನಿಸುತ್ತಿದೆ. ಒಂದ್ ರೀತಿ ಮರಗಳೆಲ್ಲ ನಾಶವಾಗಿ ಅಲ್ಲಿ ಡಾಂಬರೀಕರಣ ಮಾಡುವಂತಹ ಸಲುವಾಗಿ ಮರಗಳೆಲ್ಲ ಇಲ್ಲಿ ಮರಗಳ ಮಾರಣ ಹೋಮ ನಡೆದಿದೆ, ಮರಗಳನ್ನೆಲ್ಲವನ್ನ ಕತ್ತರಿಸಿದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ನಾವು ಅವು ಇದ್ದವು ಅನ್ನುವುದಕ್ಕೆ ಅಲ್ಲಿ ಎಲ್ಲಷ್ಟು ಕೂಡ ಸುಳಿವು ಕಾಣದಂತೆ ಹಳ್ಳಿಯ ಚಿತ್ರಣ ಬದಲಾಗಿದೆ ಅಂತಕ್ಕಂಥದ್ದು. ಅವು ಇದ್ದವು ಸ್ಥಳ ಈಗ ಇದ್ದಂತಹ ಸ್ಥಳದಲ್ಲಿ ಮಿಷನ್ಗಳು ಓಡಾಡುತ್ತಿವೆ. ಆಳೆತ್ತರದ ಕಲ್ಲು ಚಕ್ರದ ಮಿಷಿನ್ಗಳು ಹೊಗೆ ಬಿಟ್ಟು ಓಡಾಡುವ ಒಂದು ಚಂದಕ್ಕೆ ಆ ಹಳ್ಳಿಯ ಐಕಳು ಅಥವಾ ಆ ಹಳ್ಳಿಯ ಮಕ್ಕಳು ಅಥವಾ ಪಳ್ಳಿ ಇಲ್ಲಿ ಶಾಲೆಯ ಮಕ್ಕಳು, ಹಾಗೇನೆ ಇನ್ನೊಂದ್ ಕಡೆ ಗಂಡಸರು ಹೆಂಗಸರು ಅದನ್ನೇ ನೋಡುತ್ತಾ ತಮ್ಮ ತಮ್ಮ ಇಲ್ಲಿ ಅವರೇ ಎಲ್ಲೋ ಒಂದ್ ಕಡೆ ಮರೆಯುವುದು ಉಂಟು. ಯಾಕೆಂದ್ರೆ ಅವ್ರನ್ನ ಅವರೇ ಮರ್ತೋಗ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಹಳ್ಳಿ ಇಷ್ಟರ ಮಟ್ಟಿಗೆ ಬದಲಾಗ್ತಾ ಇದೆಯಾ, ಇಷ್ಟರ ಮಟ್ಟಿಗೆ ಆಧುನಿಕತೆಯನ್ನ ಪಡ್ಕೊಳ್ತಾ ಇದೆಯಾ, ಅಭಿವೃದ್ಧಿಯತ್ತ ಎಲ್ಲೋ ಒಂದ್ ಕಡೆ ಇಲ್ಲಿ ಯಾಂತ್ರಿಕ ನಾಗರಿಕತೆಯ ಕಡೆಗೆ ಇಲ್ಲಿ ಬದಲಾಗ್ತಾ ಇದೀವ ನಾವು ಅನ್ನುವಂತಹದ್ದು ಅವ್ರಿಗೆ ಅವರೇ ಮರ್ತೋಗ್ತಾ ಇರ್ತಕ್ಕಂಥ ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ದೂರದಿಂದ ನೋಡಿದಾಗ ಯಾವ ಮಗನೂ ಕೂಡ ಇಲ್ಲಿಗೆ ಇದು ಅಲ್ಲೋಲ ಕಲ್ಲೋಲವಾಗುತ್ತದೆ, ಆ ರೀತಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಅಲ್ಲಿವರೆಗೂ ಕೂಡ ಹಳ್ಳಿಗಳಲ್ಲಿ ಕೆಲವು ವಾಹನಗಳು ಕೂಡ ಅಲ್ಲಿ ಬರ್ತಾ ಇರಲ್ಲ ಅಂತಕ್ಕಂಥ ವಿಚಾರಗಳನ್ನ ನಾವು ನೋಡಿದೀವಿ. ಈಗ ಅಲ್ಲಿ ಬದಲಾಗಿದೆ. ಹತ್ತಿರ ಬಂದರೆ ಅದೇ ಊರಿನ ಜನರು ಅವರೇ ಮಾತನಾಡಿಸಿದರೆ ಅವರೇ ಎಂದು ತಿಳಿಯಬಹುದು ಹೊರತು ಗುರುತು ಹತ್ತದಷ್ಟು ಅವರ ಯಾಸ ಅಂದ್ರೆ ಅವರ ವೇಷ ವರಸೆ ಬದಲಾಗಿ ಬಿಟ್ಟಿದೆ. ನೆಲಕ್ಕಂಟಿಕೊಂಡು ಕಪ್ಪಾಗಿರುವ ಟಾರಿಗಂಟಿಕೊಂಡು ಅವರು ಇಲ್ಲಿ ಎಲ್ಲ ಒಂದ್ ಕಡೆ ಮೂಡಿದಂತೆ ಇಲ್ಲಿ ಚಲಿಸಿದಂತಿದೆ. ಅಲ್ಲಿ ಇರ್ತಕ್ಕಂತಹ ಅವರು ಎಲ್ಲ ಒಂದ್ ಕಡೆ ಮೈಕೈ ಎಲ್ಲವೂ ಟಾರು ತುಂಬಿರ್ತಕ್ಕಂಥದ್ದನ್ನ ನಾವು ಗಮನಿಸಿರ್ಬೋದು. ಹಾಗಾಗಿ ಇಲ್ಲಿ ನಾವು ಗಮನಿಸೋದಾದ್ರೆ ಹಳ್ಳಿಗೆ ಟಾರು ರಸ್ತೆ ಬಂದಿದೆ ಈಗ. ಅದರ ಸಂಕೇತ ಏನಪ್ಪಾ ಅಂದ್ರೆ ಆಧುನಿಕತೆಯ ಆಗಮನದ ಸಂಕೇತವಾಗಿದೆ. ಹಾಗೇನೆ ಹಳ್ಳಿ ಈಗ ಯಂತ್ರ ನಾಗರಿಕತೆಯನ್ನ ಇಲ್ಲಿ ಕಾಣ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಈ ಒಂದು ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ನಂತರ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಕಲಿತ ಹುಡುಗರು ನೈತಿಕತೆಯ ಒಂದು ಸಂಕೇತ ಕೂಡ ಹೌದು. ಹಳ್ಳಿಗೆ ಟಾರು ಬಂದದ್ದು ಎಲ್ಲೋ ಒಂದ್ ಕಡೆ ಸಂತಸದ ಸುದ್ದಿಯಾಗಿದೆ ಅಂತಕ್ಕಂಥದ್ದು. ಒಂದು ಕಡೆ ಇಲ್ಲಿ ಕುಂತು ಹತ್ತಾರು ಯಂಕಾಗಳು ಅಂದ್ರೆ ಹೆಂಗಸರು ತಲೆಗೆ ಸೆರಗು ಸುತ್ತಿಕೊಂಡು, ಯಾಕೆಂದ್ರೆ ಇಲ್ಲಿ ತಿಂಗಳಾರುಗಟ್ಲೆ ಕೆಲಸ ನಡೀತಾ ಇದೆ. ಅದಕ್ಕೆ ಆ ಹಳ್ಳಿಯ ಜನರಿಗೆ ಎಲ್ರಿಗೂ ಕೂಡ ಅಲ್ಲಿ ಕೆಲಸ ಸಿಕ್ಕಿರ್ತಕ್ಕಂಥದ್ದು. ಯಾಕೆಂದ್ರೆ ಎಲ್ರು ಅಲ್ಲಿರ್ತಕ್ಕಂತಹ ಹೆಂಗಸರು ಅಂದ್ರೆ ಶ್ರಮಿಕ ವರ್ಗ ಅಥವಾ ದುಡಿಯುವ ವರ್ಗ ಅಲ್ಲಿ ಎಲ್ಲ ಒಂದ್ ಕಡೆ ಆ ಮಹಿಳೆಯರು ಅಥವಾ ಹೆಂಗಸರು ತಲೆಗೆ ಸೆರಗನ್ನ ಹಾಕಿಕೊಂಡು ಜಲ್ಲಿಯನ್ನ ಚುಚ್ಚುತ್ತಾ ಇದ್ದಾರೆ. ಒಂದ್ ಕಡೆ ಜಲ್ಲಿಯನ್ನ ಚೂರು ಮಾಡ್ತಾ ಇರ್ತಕ್ಕಂತಹ ಜನ. ಅಲ್ಲಿ ಗುಂಪಲ್ಲಿ ಒಬ್ಳು ಹೆಣ್ಣು ಮಗಳು ಆ ಜನಪದ ಗೀತೆಯನ್ನ ಮೊಳಗಿಸ್ತಾ ಇರ್ತಕ್ಕಂಥದ್ದು, ಸುವ್ವಿ ಬಾ ಚನ್ನ ಬಸವಯ್ಯ ಅಂತ ಹಾಡನ್ನ ಹಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಹುಕುಂ ಕೊಡುವಂತೆ ಇನ್ನೊಬ್ರು ಅವರ ಜೊತೆ ಹೇಳ್ತಾ ಇರ್ತಕ್ಕಂಥದ್ದು, ಇವನ್ನೆಲ್ಲ ನಾವು ಗಮನಿಸ್ತಾ ಇದೀವಿ. ಹಾಗೇನೆ ಇನ್ನೊಂದ್ ಕಡೆ ಕೆಲಸ ಮಾಡುವವರು ಇಲ್ಲಿ ಕೆಲಸ ಮಾಡುತ್ತಾ ಪರ್ಲಾಂಗ್ ಉದ್ದ ಲವಲವಿಕೆ ತುಂಬಿದೆ. ಆ ಎಲ್ಲರೂ ಜನ ತುಂಬಾ ಲವಲವಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಹಾಗೇನೆ ಅಳತೆ ಮಾಡುವವರು, ಅಗೆಯುವವರು ಅವರವರ ಕೆಲಸದಲ್ಲಿ ಕೆಲವರು ನೀರನ್ನ ಸಿಂಪಡಿಸ್ತಾ ಇದ್ದಾರೆ. ಹೀಗೆ ಟಾರನ್ನ ಅದ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಶ್ರಮಿಕ ವರ್ಗ ಇವತ್ತು ಅಲ್ಲಿ ಇದೆ. ಹಾಗೇನೆ ಬೆಂಕಿ ಉಗುಳುತ್ತಾ ಜಲ್ಲಿಗೆ ಟಾರು ಮರಳು ಒಕ್ಕಡಿಸುವಂತಹ ಮಿಷಿನ್ಗಳು, ಯಾವುದಕ್ಕೂ ಮಿಷಿನ್ ಎಷ್ಟು ಹೇಳುವುದೋ ಎಲ್ಲವೂ ಕಪ್ಪ ಕಪ್ಪಗೆ ಇಡೀ ಆ ಒಂದು ವಾತಾವರಣ ಕಪ್ಪನೆಯ ಹಾಗೆ ಹಾಸವನ್ನ ಅಂದ್ರೆ ವೇಷವನ್ನ ತಾಳಿರ್ತಕ್ಕಂಥದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಒಂದ್ ಕಡೆ ಅಲ್ಲಿ ಪಟೇಲರು ಕಾಂಟ್ರಾಕ್ಟರ್ನ ಪಡೆದಿರ್ತಕ್ಕಂಥದ್ದು. ಪಟೇಲರು ಈಗ ಅಳತೆ ಮಾಡುವಲ್ಲಿ ಪಟೇಲರು ಕೈ ಕಟ್ಟಿ ನಿಂತಿದ್ದಾರೆ, ರಸ್ತೆಯ ಮೆಜರ್ಮೆಂಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಕೈ ಕಟ್ಕೊಂಡು ನೋಡ್ತಾ ಇದ್ದಾರೆ ಪಟೇಲರು. ತಕ್ಷಣವೇ ಹಿಂದೆ ತಿರುಗುವವರು, ಕೊಂಚ ದೂರ ಮುಂದಕ್ಕೆ ಬರುವರು. ಹೀಗೆ ಕೆಲಸ ಆಗುತ್ತಿದೆಯೋ ಇಲ್ಲವೋ ಎಂದು ಎಲ್ಲರ ಮುಖಮೋರೆಗಳನ್ನ ನೋಡ್ತಾ ಇದ್ರು ಪಟೇಲರು. ಹಾಗೇನೆ ಅದ್ರೊಳಗೂ ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು, ಇದು ಪೂರ ಮುಂದಲು ಅನ್ನುವಂತಹ ಒಂದು ಸನ್ನಿವೇಶ. ನೆಕ್ಸ್ಟ್ ಕೈಗೆ ಇಲ್ಲಿ ಎಲ್ಲ ಒಂದ್ ಕಡೆ ಕೈಗೆ ಬಾಯಿಗೆ ಟಾರು, ಕೈಗೆ ಬಾಯಿಗೆ ಟಾರು. ನೋಡಿ, ಹಳ್ಳಿಯ ಶಾಲೆಗೆ ಹೋಗ್ತಾ ಇರ್ತಕ್ಕಂತಹ ಮಕ್ಕಳಿಗೆ ಒಂದು ಕುತೂಹಲ, ಈ ಮಿಷಿನ್ಗಳನ್ನ ನೋಡಿ, ಈ ಒಂದು ಯಂತ್ರಗಳು ತಮ್ಮ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನೋಡಿ ಅವಕ್ಕೆಲ್ಲ ಒಂದು ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ದಾವೆ. ಶಾಲೆಯ ಮಕ್ಕಳು ಶಾಲೆಯನ್ನ ಬಿಟ್ಟ ಮೇಲೆ ಅಲ್ಲಿ ಟಾರು ಕಾಯಿಸುವುದನ್ನ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ದಾವೆ. ಹೇಗೆ ಅಂದ್ರೆ ಐಕಳು ಅಂದ್ರೆ ಇಲ್ಲಿ ಐಕಳು ಅಂತ ಅಂದ್ರೆ ಮಕ್ಕಳು. ಈ ಮಕ್ಕಳು ಅಂದ್ರೆ ಎಲ್ಲಾ ಊರಿನಲ್ಲೂ ಒಂದೇನೆ, ಅವರ ಮನ ಮುಗ್ಧ ಮನಸ್ಥಿತಿ ಇರ್ತಕ್ಕಂತಹ ಮಕ್ಕಳವರು. ಈ ಶಾಲೆ ಬಿಟ್ಟ ಮೇಲೆ ಎಲ್ಲವೂ ಆ ಟಾರು ಆಗ್ತಾ ಇರ್ತಕ್ಕಂತಹ ರಸ್ತೆಯ ಬದಿಯಲ್ಲಿ ಮಕ್ಕಳು ಜಮಾಯಿಸ್ಬಿಡ್ತಾ ಇದ್ರು. ಅಲ್ಲಿ ದೊಡ್ಡವರು ಗದರಿಸಿದರು ದೂರ ಹೋಗುತ್ತವೆ, ಆದ್ರೆ ಎತ್ತವೋ ಆ ದೊಡ್ಡವರು ಮತ್ತೆ ತಿರುಗಿದ ತಕ್ಷಣ ಮತ್ತೆ ಅದೇ ಜಾಗಕ್ಕೆ ಬಂದು ನಿಂತ್ಕೊಳ್ತಾ ಇದ್ದೋ. ಅಲ್ಲಿ ಇಲ್ಲಿ ಐಕಳೆಲ್ಲ ಸಂಜೆ ಮಾಡುವುದು ಆ ಟಾಯ್ ಇಲ್ಲಿ ಸಂಜೆ ಬೆಳಗು ಮಧ್ಯ ಈಗ 4 ಗಂಟೆ 3 ಗಂಟೆಗೆ ಸ್ಕೂಲಿಂದ ಬಂದ್ರೆ ಆ ಸಂಜೆವರೆಗುನು ಕತ್ಲಾಗೋವರೆಗುನು ಆ ಟಾಯ್ ಕಾಯಿಸುವಂತಹ ಜಾಗದಲ್ಲೇನೆ ಆ ಶಾಲೆಯ ಮಕ್ಕಳು ಕಾಲ ಕಳೀತಾ ಇದ್ರು. ಕತ್ತಲು ಹಿಡಿದು ಶಾಣೆ ಹೊತ್ತು ಅಂದ್ರೆ ತುಂಬಾ ಹೊತ್ತಾದ್ರೂ ಕೂಡ ಅಲ್ಲೇ ಇರ್ತಿದ್ರು. ಕೆಲವರು ದೊಡ್ಡವರು ಅವ್ರಿಗೊಂದೆರಡೇಟ್ ಹೊಡೆದು ಕರ್ಕೊಂಡು ಹೋಗ್ತಾ ಇದ್ರು, ಅವ್ರ ಅಪ್ಪ ಅಮ್ಮ ಬಂದು ಒಂದೆರಡೇಟ್ ಕೊಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರು. ಯಾಕೆಂದ್ರೆ ಅವಕ್ಕೇನೋ ಒಂದು ಕುತೂಹಲ, ಅಲ್ಲೇನೆ ನೋಡ್ತಾ ನಿಂತಿರ್ತಿದ್ದೋ ಮಕ್ಕಳು. ಅದ್ರೊಳಗೂ ಈ ರಂಗಪ್ಪ ಎಂಬಾತ ತನ್ನ ಮಗನನ್ನ ಕರೆದೊಯ್ಯಲು ಬಂದಾಗ ಹಂಗೆ ಹಿಂಗೆ ಹಾಗೆ ರೇಗಿ ಮಗನಿಗೆ ಎಲ್ಲೋ ಒಂದ್ ಕಡೆ, ಏಯ್ ಇದೇನೋ ನಿಮ್ ಮೇಷ್ಟ್ರು ಕಲ್ಸ್ಕೊಟ್ಟಿರೋದು ಶಾಲೆಲಿ ಅಂತ ಈ ರೀತಿ ಎಲ್ಲ ಬೇಗ ಇಲ್ಲಿ ಬೈದು ನಾಲ್ಕು ಬಿಗಿದು ಅವನನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು. ಹೀಗೆ ದೊಡ್ಡಗೆ ಆ ಮಗು ಏನ್ ಮಾಡುತ್ತೆ, ರಂಗಪ್ಪನ ಮಗ ದೊಡ್ಡಗೆ ಬಾಯ್ ಮಾಡ್ತಾ ಹೋಗ್ತಕ್ಕಂಥದ್ದು. ಆಗ ರಂಗಪ್ಪನಿಗೆ ಕೋಪ ಅಂದ್ರೆ ಸಹನೆ ಮೀರಿ ಬಾಯಿಗೆ ಒಂದೇಟು ಕೊಟ್ಟಾಗ ಆ ಹೈದ ಅಳು ಜೋರು ಮಾಡುತ್ತಾ ತನ್ನ ಎರಡೂ ಕೈಗಳನ್ನ ಬಾಯಿಗೆ ತಂದು ಕೊಡ್ತು. ಪಾಪ ಕೈಗೆಲ್ಲ ಬಿಳಿ ಬಾಯಿಗೆಲ್ಲ ಟಾರಾಗಿ ಬಿಡುತ್ತು. ಆಗ ಆಹಾ, ರಂಗಪ್ಪನ ಮಗುವಿನ ಅಳು ನಿಂತಿತ್ತು ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಹೀಗೆ ಸಂಜೆ ಆಗ್ತಾ ಮತ್ತೆ ಅಂದರೆ ಈ ಹೆಂಗಸರು ಕೆಲಸ ಬಿಟ್ಟು ಏಳುವಾಗ, ಅಂದ್ರೆ ಸಂಜೆ ಆಯ್ತು, ಸಂಜೆ ಆದ್ಮೇಲೆ ಈ ಕೂಲಿ ಕೆಲಸಕ್ಕೆ ಬಂದಿರತಕ್ಕಂತ ಯಂಕಾಗಳು ಕೆಲಸವನ್ನ ಬಿಟ್ಟು ಅವರು ಮನೆ ಕಡೆಗೆ ಹೋಗ್ಬೇಕು. ಆಗ ಎಲ್ಲರೂ ಕೂಡ ಟಾರನ್ನ ಉಂಡೆ ಮಾಡಿ ಕೈಗೆ ತೆಗೆದುಕೊಳ್ಳುವುದು ರೂಢಿಯಲ್ಲಿತ್ತು. ಅವ್ರ ಕೆಲಸ ಬಿಟ್ಟು ಕೊನೆಯಲ್ಲಿ ಈಗ ಮನೆಗೆ ಹೋಗ್ಬೇಕು ಅಂದಾಗ ಟಾರನ್ನ ಉಂಡೆ ಮಾಡಿ ಅಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಸರಿ, ಟಾರನ್ನ ಉಂಡೆ ಮಾಡಿ ಯಾಕೆ ಆ ಕೂಲಿ ಹೆಂಗಸರು ತೆಗೆದುಕೊಂಡು ಹೋಗ್ತಾ ಇದ್ರು ಅಂದ್ರೆ ಅದಕ್ಕೊಂದು ಕಾರಣ ಇದೆ ನೋಡಿ. ಯಾರೋ ಒಬ್ಳು ಅಲ್ಲಿ ಹೆಂಗಸರು ಏನ್ ಮಾಡಿದ್ರು, ಒಬ್ಳು ಹೆಂಗಸ್ ಏನ್ ಮಾಡಿದಾಳೆ, ತೂತು ಮಡಿಕೆಗೆ ಟಾರು ಮೆತ್ತಿ ಸುರಿಯೋದು ಏಕ್ದಮ್ ನಿಂತೋಯ್ತಂತೆ ಅಂತ ಒಂದ್ ಸುದ್ದಿ. ಈ ಟಾರನ್ನ ತಗೊಂಡೋಗ್ಬಿಟ್ಟು ಆಗಿನ ಕಾಲದಲ್ಲಿ ಮಡಕೆಯನ್ನ ಉಪಯೋಗಿಸ್ತಾ ಇರ್ತಕ್ಕಂಥ ಕಾಲಘಟ್ಟ. ಆಗ ಈ ತೂತು ಮಡಕೆಗೆ ಟಾರನ್ನ ತಗೊಂಡೋಗಿ ಮೆತ್ಬಿಟ್ರೆ ಸುರಿಯೋದ್ ನಿಂತೋಗುತ್ತಂತೆ ಅಂತ. ಇದಾದ್ಮೇಲೆ ಇಡೀ ಊರಿನ ಮೂಲೆ ಮೂಲೆಯಲ್ಲಿಯೂ ಟಾರು ಹೋಗುತ್ತದೆ. ಆದ್ರೆ ಅಥವಾ ಇಲ್ಲಿ ತಂದಿಟ್ಟಿರುವಂತಹ ಮನೆಯಿಂದ ಕೆಲವರು ಈಸ್ಕೊಂಡು ಹೋಗುವ ಚಲಾವಣೆ ಇತ್ತು ಅಂತಕ್ಕಂಥದ್ದು. ಅದೊಂದ್ ಕಡೆ ವಿಚಾರ ಆಯ್ತು. ಈಗ ಓದುಗರ ಓಲೆಗೊಂದೋಲೆ ಅಂತ, ಓದುಗರ ಓಲೆಗೊಂದೋಲೆ ಏನಿಲ್ಲಿ ವಿಚಾರ, ಯಾವ ವಿಚಾರವನ್ನ ಇಲ್ಲಿ ಮಾತಾಡ್ತಾ ಇದೆ ಇದು ಅಂತ ನೋಡಿದ್ರೆ, ಒಂದು ದೊಡ್ಡ ಮಿಷಿನ್ ಅನ್ನು ನಡೆಸುವ ಒಬ್ಬ ಸಳಕಿನವನು ಅಲ್ಲುಂಟು. ಆ ಮಿಷಿನ್ ಅನ್ನ ಓಡಿಸ್ತಕ್ಕಂತಹ ಒಬ್ಬ ವ್ಯಕ್ತಿ, ಅವನು ನಂಜನಗೂಡಿಂದ ದಿನ ಬಂದು ಹೋಗೋದನ್ನ ಮಾಡ್ತಾ ಇರ್ತಾನೆ. ಒಂದ್ ದಿವಸ ಅಂದ್ರೆ ಅಂದು ಅವನ ಕೈಯಲ್ಲಿ ಒಂದು ಪೇಪರ್ ಇದೆ, ಸುದ್ದಿ ಪತ್ರಿಕೆ, ಒಂದು ಪತ್ರಿಕೆ ಇದೆ. ಅಲ್ಲಿ ತಮ್ಮ ಊರಿನ ಸುದ್ದಿ ಬಂದಿವೆ ನಿಜವೇ ಎಂದು ಗುಲ್ಲು. ನಮ್ಮೂರಿನ ಸುದ್ದಿ ಬಂದಿದೆಯಂತೆ ನಿಜವೇ ಎಂದು. ಯಾವ ಕೆಲಸಕ್ಕೆ ಕೈ ಹಾಕದೆ ಸಳಕಿನವನು ಸುತ್ತಲೂ ಗುಂಪುಗೂಡಿದರು. ನೋಡಿ, ಆ ವ್ಯಕ್ತಿಯ ಯಾರು ಆ ಮಿಷಿನ್ ಅನ್ನು ಓಡಿಸ್ತಕ್ಕಂತಹ ವ್ಯಕ್ತಿ, ಅವನೇನು ಬೆಳಗ್ಗೆ ನಂಜನಗೂಡಿಂದ ಬರ್ತಾ ಇದ್ದ, ತನ್ನ ಕೆಲಸ ಮುಗಿದ್ಮೇಲೆ ಮತ್ತೆ ನಂಜನಗೂಡ್ಗೆ ಹೋಗ್ತಾ ಇದ್ದ. ಅವನು ಪತ್ರಿಕೆಯನ್ನ ಓದ್ತಕ್ಕಂತಹ ವ್ಯಕ್ತಿ, ಒಬ್ಬ ನಾಗರಿಕತೆ ಅಥವಾ ಇಲ್ಲಿ ಅಕ್ಷರಸ್ಥನಾಗಿರ್ತಾನೆ. ಅವನು ಆ ಪೇಪರ್ ಅನ್ನ ಓದ್ತಕ್ಕಂಥದ್ದು, ನಮ್ಮೂರ್ ವಿಷಯ ಬಂದಿದೆಯಂತೆ ಗೊತ್ತಾ, ಹೌದು ಆಯ್ತು. ಅವನು ಸುತ್ತ ಸೇರ್ಕೊಳ್ತಾರೆ ಎಲ್ರುವೇ ಅಲ್ಲಿ ಆ ಊರಿನ ಜನ. ಪಟೇಲರು ತುಂಬವೇ ಇಲ್ಲಿ ಬಿಸಿಯಾಗಿದ್ದರು. ಪಟೇಲರು ತುಂಬಾ ಬಿಸಿಯಾಗಿದ್ದಾರೆ. ಬಂದಿದ್ದ ಊರ ಸುದ್ದಿ ಹೀಗಿತ್ತು. ಏನು ಆ ಸುದ್ದಿ ಪತ್ರಿಕೆಯಲ್ಲಿ ಅಥವಾ ಆ ಪತ್ರಿಕೆಯಲ್ಲಿ ಊರಿನ ಸುದ್ದಿ ಏನಂತ ಬಂದಿತ್ತು, ಯಾವ ವಿಚಾರ ಇತ್ತು ಹಾಗಾದ್ರೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಆಧುನಿಕ ಪರಂಪರೆಯ ನಡುವೆ ಇಲ್ಲಿ ಸಂಘರ್ಷಗಳು ನಡೀತಾ ಇದೆ ಅಂತ. ಆಧುನಿಕತೆ ಮತ್ತು ಪರಂಪರೆಯ ನಡುವೆ ಹೇಗೆ ಸಂಘರ್ಷ ನಡೀತಾ ಇದೆ ಅನ್ನೋದನ್ನ ಒಂದು ವಿಚಾರಗಳನ್ನ ನಾವಿಲ್ಲಿ ತಗೊಂಡ್ಕೊಂಡು ಬೇಕಾದ್ರೆ ಮಾತನಾಡ್ಬೋದು.
ನೋಡಿ, ನಮ್ಮ ಊರಿಗೆ ನೋಡಿ, ಸುದ್ದಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಸುದ್ದಿ ಇದು. ನಮ್ಮ ಊರಲ್ಲಿ ಸ್ವಾಮಿ, ನಮ್ಮ ಊರಿಗೆ ರೋಡು ಆಗಬೇಕೆಂದು ದೊಡ್ಡ ಮನಸ್ಸು ಮಾಡಿ ಸರ್ಕಾರ ನಡೆಸಿಕೊಂಡಿರುವುದು ಈಗ ರೋಡು ಆಗುತ್ತಿರುವುದು ಸರಿಯಷ್ಟೇ. ಆದರೆ ಈ ರೋಡಿನ ಕಾಂಟ್ರಾಕ್ಟರ್ ಆದಂತಹ ಪಟೇಲರು ಸರ್ಕಾರಿ ದುಡ್ಡನ್ನಲ್ಲಿ ಮಿಗಿಸಿ ದೇವಸ್ಥಾನ ಊರ್ಜಿತಗೊಳಿಸುತ್ತಾರೆಂದು ತಿಳಿದು ಬಂದಿದೆ. ಏನೇ ಆಗಲಿ ಇದು ಸರ್ಕಾರದ ಹಣದ ದುರುಪಯೋಗ, ಇಂತಹದ್ದು ಆಗದಂತೆ ತಡೆಗಟ್ಟಬೇಕೆಂದು ನಾವು ಸಂಬಂಧಪಟ್ಟವರಲ್ಲಿ ಪ್ರಾರ್ಥಿಸುತ್ತೇವೆ. ನೊಂದವರು ಅಂತ ಪತ್ರಿಕೆಯಲ್ಲಿತ್ತು. ಏನು, ನಮ್ಮೂರಿನ ಯಾರೋ ನೊಂದವರು, ಯಾರು ಬರೆದಿರ್ತಕ್ಕಂಥದ್ದು? ನಮ್ಮ ಆಧುನಿಕತೆಯನ್ನ ಕಂಡಂತಹ, ಅಕ್ಷರ ಜ್ಞಾನವನ್ನ ಕಂಡಂತಹ, ಇಲ್ಲಿ ಕಲಿತಂತಹ ಹುಡುಗರು ಯಾರು? ಉದಾಹರಣೆಗೆ ಲಕುಮ, ಇಲ್ಲಿ ರಾಜಪ್ಪ, ಮಾಧು, ಶಂಭು, ಈ ಹುಡುಗರು ಇಲ್ಲಿ ಪತ್ರವನ್ನ ಬರೆದಿದ್ದಾರೆ ಸರ್ಕಾರಕ್ಕೆ. ಏನು, ಅದಕ್ಕೆ ನಾನು ಇಲ್ಲೊಂದು ನಿಮ್ಮ ಪ್ರಶ್ನೆಯನ್ನು ಹೇಳಿದ್ದು, ಆಧುನಿಕತೆ ಮತ್ತು ಪರಂಪರೆ ನಡುವೆ ಸಂಘರ್ಷ ಹೇಗ್ ನಡೀತಾ ಇದೆ ಅಂದ್ರೆ, ಒಂದು ಕಡೆ ರಸ್ತೆ ಮಾಡ್ಬೇಕು, ಓಕೆ, ನೀವು ಏನ್ ಮಾಡಿದಿರಪ್ಪ ಅಂತಂದ್ರೆ ನಮ್ಮನ್ನ ನಡ್ಸ್ಕೊಳ್ತಾ ಇರ್ತಕ್ಕಂಥದ್ದು ಸರ್ಕಾರ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಸರಿ, ಆದ್ರೆ ನಮ್ಮೂರಿನ ಪಟೇಲರು ಏನ್ ಮಾಡ್ತಾ ಇದಾರೆ, ರಸ್ತೆ ಮಾಡುವ ಹಣವನ್ನ ಉಳಿಸಿ ಅದ್ರೊಳಗೆ ದೇವಸ್ಥಾನದ ಇಲ್ಲಿ ಏನಪ್ಪಾ ಅಂತಂದ್ರೆ ಊರ್ಜಿತವನ್ನ ಮಾಡ್ತಾರಂತೆ, ದೇವಸ್ಥಾನವನ್ನ ಕಟ್ಟಿಸ್ತಾರಂತೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದು ಸರ್ಕಾರದ ಹಣವನ್ನ ದುರುಪಯೋಗ ಮಾಡಿಕೊಂಡಂತಲ್ವಾ ಅಂತ ಒಂದು ಪತ್ರವನ್ನ ಬರೆದಿದ್ದಾರೆ. ನಾವು ನೊಂದವರು ನಿಮ್ಮ ಹತ್ರ ಪ್ರಾರ್ಥಿಸ್ಕೊಳ್ತಾ ಇದೀವಿ ಅಂತ. ಆಯ್ತು. ಅದಾದ್ಮೇಲೆ ನ್ಯಾಯಕ್ಕೆ ಏಳಿದವರು, ಇಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ನ್ಯಾಯ, ಇಲ್ಲಿ ಎಲ್ಲ ಒಂದ್ ಕಡೆ ನ್ಯಾಯಕ್ಕೆ ಏಳಿದವರು. ಅಂದು ರೋಡಿನ ಕೆಲಸ ನಡೆಯಿತು ಅಂತ, ನಡೆಯಿತಲ್ಲ ಅಂತ ಏನು ಅಂತಹ ಕರಾರುವಕ್ಕಾಗಿ ಹೇಳಲು ಬರುವುದಿಲ್ಲ. ನಡೆದರೂ ಕೂಡ ನಡೆಯದಂತೆ ನಡೆಯಿತು ಅನ್ನಬಹುದು. ಇಲ್ಲಿ ಎಂತೆಂಥದ್ದೋ ಏನೇನೋ ಆಗ್ಬೇಕಾಗಿದ್ದು ಎಂತೆಂತೆಂತೋ ಆಗತೊಡಗಿತ್ತು ಅಂತಕ್ಕಂಥ ಮಾತುಗಳು. ಆಗ ಊರ ಬೀದಿಯ ಒಳಗೆ ಭಯ ಹರಿದಾಡಿತ್ತು. ಯಾಕೆಂದ್ರೆ ಸಂಜೆ ಆಗುತ್ತಾ ಆಗುತ್ತಾ ಅದು ಹೆಚ್ಚು ದಪ್ಪವಾಗಿ ವಿಚಾರವಾಗಿತ್ತು. ಏನು, ನ್ಯಾಯಕ್ಕೆ ಮನೆಗೊಂದಾಳು, ನ್ಯಾಯಕ್ಕೆ ನೋಡ್ರಪ್ಪ ಇವತ್ತಿನ ಸಂಜೆ ಚಾವಡಿ ಹತ್ತಿರ ಏನು ಅಂದ್ರೆ ನ್ಯಾಯ ಇದೆಯಂತೆ, ನ್ಯಾಯ ತೀರ್ಮಾನ ಇದೆಯಂತೆ ಪಂಚಾಯಿತಿ ಕಟ್ಟೆಯಲ್ಲಿ, ಎಲ್ರೂ ಮನೆಗೊಂದಾಳು ಬರ್ಬೇಕಂತ ಹೇಳಿ ಪಟೇಲರು ಏನ್ ಮಾಡಿದ್ರು, ತಮಟೆಯನ್ನ ಹೊರಡಿಸಿ ಕರೆಸ್ತಾ ಇದ್ದಾರೆ. ಈಗಷ್ಟೇ ಕತ್ತಲು ನಿಧಾನವಾಗಿ ಹಿಡಿದಿತ್ತು. ಆಗ ಪೂರ್ತಿ ಎಲ್ಲರೂ ಹಟ್ಟಿ ಗೌ ಅಂತಾಯ್ತು. ಒಬ್ಬೊಬ್ಬರು ಹಟ್ಟಿಯ ಕಿಂಡಿಗಳಿಂದ ಮಂಕು ದೀಪದ ಬೆಳಕಿನ ಹೊರಗೆ ಇಲ್ಲಿ ಎಲ್ಲ ಒಂದ್ ಕಡೆ ನೆಸೆದು ಕತ್ತಲಾಗತೊಡಗುತ್ತಿತ್ತು. ಇಡೀ ಹಳ್ಳಿ ಕತ್ತಲಾಗ್ತಾ ಇದೆ. ಆಗ ಅಲ್ಲಿ ಪಟೇಲರು ಏನ್ ಮಾಡಿದಾರಪ್ಪ ಅಂದ್ರೆ, ಇವತ್ತು ನ್ಯಾಯ ಇದೆ, ಎಲ್ರೂ ಕೂಡ ಚಾವಡಿಗೆ ಬರಬೇಕು ಅಂತಕ್ಕಂತಹ ಒಂದು ವಿಚಾರ. ಯಾವ ವಿಚಾರವಾಗಿ ಪಟೇಲರು ಚಾವಡಿಗೆ ಇಡೀ ಹಳ್ಳಿಯ ಜನರನ್ನ ಚಾವಡಿಗೆ ಅಥವಾ ಪಂಚಾಯಿತಿ ಕಟ್ಟೆಗೆ ಕರೆಸ್ತಾ ಇದ್ದಾರೆ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. ಅವ್ರು ಕರ್ಸ್ತಾ ಇರ್ತಕ್ಕಂಥ ಉದ್ದೇಶ ನಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಈ ಪತ್ರವನ್ನ ಬರೆದವರು ಯಾರು, ಏನು, ಅದ್ರ ಬಗ್ಗೆ ವಿಚಾರಗಳನ್ನ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಮಾಡೋದಕ್ಕೆ ಹೇಗ್ ಮಾಡ್ತಾರೆ, ಯಾರು ಅನ್ನೋದು ನಮ್ಗೆ ಗೊತ್ತಾಗುತ್ತೆ ಮುಂದಿನ ಭಾಗದಲ್ಲಿ. ಇದು Dhabaru bandudu ಅನ್ನುವಂತಹ ಕಥಾ ಭಾಗದ ಎರಡನೇ ಭಾಗ ಅಂತಕ್ಕಂಥದ್ದು. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಶುಭವಾಗ್ಲಿ.